Nepal ದ ಜೈಲುಗಳಿಂದ ನೋಡಿ, ಇದೇ ಸರಿಯಾದ ಸಮಯ ಅಂತ ಹೇಳಿ ಹೇಳೋರಿಲ್ಲ, ಕೇಳೋರಿಲ್ಲ, ಆಳ್ವಿಕೆ ಇಲ್ಲ, ಪೊಲೀಸ್ ಇಲ್ಲ, ಯಾರಂದ್ರೆ ಯಾರೂ ಇಲ್ಲ, ಅರಾಜಕತೆ, ಎಮರ್ಜೆನ್ಸಿ. Nepal ದ ಎಮರ್ಜೆನ್ಸಿ ಹೇಗಿದೆ ಅಂದರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅಲ್ಲಿ ತುರ್ತು, Nepal ದ ತುರ್ತು ಪರಿಸ್ಥಿತಿ ಇದೆಯಲ್ಲ, ಜೈಲಿಂದ ಖೈದಿಗಳು ಜೈಲ್ ಬ್ರೇಕ್ ಮಾಡಿದ್ರು. ಖೈದಿಗಳು ಜೈಲಿಂದ ಎಸ್ಕೇಪ್ ಆದರು. ಹದಿನೆಂಟು ಜೈಲುಗಳಿಂದ ಆರು ಸಾವಿರ ಖೈದಿಗಳು ಪರಾರಿಯಾಗಿದ್ದಾರೆ. ಇವರೇನು ಕಡಿಮೆ ಎಲಿಮೆಂಟ್ಸ್ ಇರ್ತಾರ ಇವರು? ಹೇಳಿ ಕೇಳಿ ಜೈಲಲ್ಲಿರೋರು ಇವರು. ಇವರು ಆಚೆ ಬಂದು ಇವರು ಒಡೆಯಕ್ಕೆ ಶುರು ಮಾಡ್ತಾರೆ, ಇವರು ಕೋರ್ಟ್ಗಳಿಗೆ ಬೆಂಕಿ ಹಚ್ತಾರೆ. ಇವ್ರದ್ದು ಯಾವುದೋ ಕೇಸ್ ಇದ್ದರೆ ಆ ಕೇಸ್ ಫೈಲೆಲ್ಲ ಸುಟ್ಟು ಹೋಗ್ಬಿಡ್ಲಿ ಅಂತ. ಹದಿನೆಂಟು ಜೈಲುಗಳಿಂದ ಆರು ಸಾವಿರ ಖೈದಿಗಳು ಪರಾರಿಯಾಗಿದ್ದಾರೆ. ಜೈಲುಗಳನ್ನು ಪ್ರತಿಭಟನಾಕಾರರು ಬಂದು ಓಪನ್ ಮಾಡಿದ್ದಾರೆ. ನೋಡಿ, ಪ್ರತಿಭಟನಾಕಾರರ ಉದ್ದೇಶ ಏನಿತ್ತು, ಸೋಷಿಯಲ್ ಮೀಡಿಯಾ ಈ ಥರ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಅದು ಮತ್ತೆ ರೀಸ್ಟಾರ್ಟ್ ಆಗಬೇಕು ಅಂತ. ವಿಷಯ ಅಲ್ಲಿಗೆ ಇಲ್ಲದೆ ವಿಷಯ ಅಲ್ಲಿಗಿಲ್ಲದೆ ಈ ಪ್ರತಿಭಟನಾಕಾರರು ಕಡೆಯವ್ರು ಯಾರೋ ಜೈಲಲ್ಲಿರ್ತಾರೆ, ಹಾಂ ಜೈಲು ನುಗ್ಗೋಣ, ಜೈಲನ್ನ ನಾವು ಬೇಗ ಓಪನ್ ಮಾಡಿಬಿಡೋಣ ಅಂತ ಹೇಳಿ ಜೈಲಿಗೂ ನುಗ್ಗಿದ್ರು. ಅಲ್ಲಿಂದ ಖೈದಿಗಳನ್ನ ಬಿಡುಗಡೆ ಮಾಡಿದ್ರು. ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಗಂಟು ಮೂಟೆ ಕಟ್ಕೊಂಡು ಅಲ್ಲಿಂದ ಓಟ.
ल सब कब्जा भयो।